ಮೂಡ ಪ್ರಕರಣದಲ್ಲಿ ಸಿಎಂ ರಾಜೀನಾಮೆಗೆ ಆಗ್ರಹಿಸಿ ವಿಪಕ್ಷಗಳು ನಡೆಸ್ತಾ ಇದ್ದ ಪಾದಯಾತ್ರೆ ಸಮಾರೋಪ, ಆಡಳಿತ ಪಕ್ಷದ ಜನಾಂದೋಲನ ಕಾರ್ಯಕ್ರಮ ಮುಕ್ತಾಯ. ವಾರಪೂರ್ತಿ ಆಡಳಿತ ವಿಪಕ್ಷದ ನಡುವೆ ಮಾತಿನ ಸಮರ. ಸಿಎಂ ಬೆನ್ನಿಗೆ ನಿಂತ ಇಡೀ ಕಾಂಗ್ರೆಸ್ ಪಡೆ ಒಗ್ಗಟ್ಟಿನ ಪ್ರದರ್ಶನ, ವಿಪಕ್ಷಗಳಲ್ಲಿ ಕಂಡ ಭಿನ್ನಾಭಿಪ್ರಾಯ. ಇವು ರಾಜ್ಯದ ಈ ವಾರದ ಸುದ್ದಿಗಳಾದರೆ, ರಾಷ್ಟ್ರಮಟ್ಟದಲ್ಲಿ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ 50 ಕೆಜಿ ವಿಭಾಗದಲ್ಲಿ ಭಾರತದ ವಿನೇಶ್ ಫೋಗಟ್ ಅನರ್ಹಗೊಂಡ್ರು. ಬೆಳ್ಳಿ ಪದಕಕ್ಕೆ ಕ್ರೀಡಾ ಮಧ್ಯಂತರ ನ್ಯಾಯಾಲಯಕ್ಕೆ ಅವರು ಮಾಡಿರುವ ಮನವಿ ತೀರ್ಪು ಇನ್ನಷ್ಟೇ ಹೊರಬರಬೇಕಿದೆ. ಈ ನಡುವೆ ತಮ್ಮ ಕುಸ್ತಿ ಜೀವನಕ್ಕೆ ವಿನೇಶ್ ಸೋಲಿನ ವಿದಾಯವನ್ನು ಘೋಷಣೆ ಮಾಡಿದ್ದಾರೆ. ವಿನೇಶ್ 100 ಗ್ರಾಂ ತೂಕ ಹೆಚ್ಚಿರೋ ಕುರಿತು ದೇಶದಲ್ಲಿ ದೊಡ್ಡ ಮಟ್ಟದ ಚರ್ಚೆಗೆ ಕಾರಣ ಆಗಿದ್ದು, ಪಿತೂರಿ ಅಂತ ಕೆಲವು ಕ್ರೀಡಾಪಟುಗಳು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನು ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ಮೂಡ ಮುಗೀತಾನೇ ಇಲ್ಲ. ರಾಜ್ಯದ ಜನರ ಜ್ವಲಂತ ಸಮಸ್ಯೆಗಳು, ಮಳೆ ಮತ್ತದರ ಹಾನಿ ಯಾವುದೂ ಕೂಡ ಇದರ ಮುಂದೆ ಮುಖ್ಯವೇ ಅನಿಸ್ತಾ ಇಲ್ಲ. ಆಡಳಿತ ಮತ್ತು ವಿಪಕ್ಷಗಳೆರಡೂ ಕೂಡ ಮೂಡ ಯಾತ್ರೆಯಲ್ಲೇ ಬ್ಯುಸಿಯಾಗಿವೆ. ವಿಪಕ್ಷ ಕಳೆದ ಶನಿವಾರ ಬೆಂಗಳೂರಿನಿಂದ ಆರಂಭಿಸಿದ್ದ ಪಾದಯಾತ್ರೆ ಇವತ್ತು ಮೈಸೂರಿನಲ್ಲಿ ಕೊನೆಗೊಳ್ತು. ಬಿಜೆಪಿ ಜೆಡಿಎಸ್ ನಾಯಕರು ಒಟ್ಟಾಗಿ ಸಮಾರೋಪದಲ್ಲಿ ಭಾಗಿಯಾದರು. ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಪಾದಯಾತ್ರೆ ಉದ್ದಕ್ಕೂ ಸಿಎಂ ರಾಜೀನಾಮೆಗೆ ಆಗ್ರಹಿಸಿದ್ದಕ್ಕಿಂತ ಕುಮಾರಸ್ವಾಮಿ ವರ್ಸಸ್ ಡಿಕೆ ವಾಗ್ಯುದ್ಧಕ್ಕೇನೆ ಪಾದಯಾತ್ರೆ ಸೀಮಿತ ಆದಂತಿತ್ತು. ನೀವೆಷ್ಟು ಭ್ರಷ್ಟಾಚಾರ ಮಾಡಿದ್ದೀರಿ ಅನ್ನೋ ತೂಕಕ್ಕೆ ಎಲ್ಲರೂ ನಿಂತಿದ್ರು. ಆದರೆ ತೂಕ ಹಾಕೋಕ್ ಮಾತ್ರ ಯಾರೂ ಸಿದ್ಧರಿರಲಿಲ್ಲ. ಇಡೀ ಪಾದಯಾತ್ರೆಯನ್ನ ಬಿಜೆಪಿ ರೂಪಿಸಿದ್ರು. ಅದರ ಪೂರ್ಣ ಗಮನ ಸೆಳೆಯೋದ್ರಲ್ಲಿ ಕುಮಾರಸ್ವಾಮಿ ಅವರು ಯಶಸ್ವಿಯಾದ್ರು. ಈ ಭಾಗದಲ್ಲಿ ಬಿಜೆಪಿ ತನ್ನ ಶಕ್ತಿವರ್ಧನೆ ಉದ್ದೇಶವನ್ನ ಹೊಂದಿತ್ತಾದ್ರೂ ಕೂಡ ಕೊನೆ ಕ್ಷಣದಲ್ಲಿ ಎಂಟ್ರಿಯಾದ ಕುಮಾರಸ್ವಾಮಿಯವರು ಇಡೀ ಪಾದಯಾತ್ರೆಯನ್ನ ತಮ್ಮ ಹಿಡಿತಕ್ಕೆ ತಗೊಂಡ್ರು. ವಿಜೇಂದ್ರ ಅವರು, ಅಶೋಕ್, ಸಿಟಿ ರವಿ ಹೆಚ್ಚು ನಡೆದಿದ್ದು ಬಿಟ್ರೆ ಹೆಚ್ಚು ಸದ್ದನ್ನ ಮಾಡೋಕ್ಕಾಗ್ಲಿಲ್ಲ. ಆದ್ರೆ ಕುಮಾರಸ್ವಾಮಿ ಅವರು ಮಾತ್ರ ಇದು ನಂದೇ ಅಖಾಡ ಅನ್ನೋ ರೀತಿ ದಿನಕ್ಕೊಂದು ಹೊಸ ಹೊಸ ವಿಷಯ ಮಾತಾಡೋದ್ರ ಮೂಲಕ ಎಲ್ಲರ ಗಮನವನ್ನ ಅವರತ್ತ ಸೆಳ್ಕೊಂಡ್ರು. ಹಾಗಾಗಿ ಇದು ಬಿಜೆಪಿ ಪಾದಯಾತ್ರೆ ಆದ್ರೂ ಫಲಾನುಭವಿ ಮಾತ್ರ ಜೆಡಿಎಸ್. ಇನ್ನು ಪಾದಯಾತ್ರೆಯಲ್ಲಿ ಬಿಜೆಪಿಯ ಭಿನ್ನಾಭಿಪ್ರಾಯ ಸ್ಪಷ್ಟವಾಗಿ ಹೊರಬಿತ್ತು. ಯತ್ನಾಳ್ ಅವರು ಒಂದು ಕಡೆ ವಾಗ್ದಾಳಿಯನ್ನ ನಡೆಸ್ತಾ ಇದ್ರೆ ಮತ್ತೊಂದು ಕಡೆ ಪ್ರೀತಂ ಗೌಡ ಪ್ರಕರಣ ಮತ್ತೊಂದು ತಲೆನೋವನ್ನ ತಂದಿತ್ತು. ಬಿಜೆಪಿಯವರು ಹಾಸನದಲ್ಲಿ ಪಕ್ಷ ಕಟ್ಟಿದ ಪ್ರೀತಂ ಗೌಡ್ರನ್ನೇ ಕುಮಾರಸ್ವಾಮಿಗಾಗಿ ಪಾದಯಾತ್ರೆಯಿಂದ ದೂರ ಇಟ್ಬಿಟ್ರು. ಮಂಡ್ಯದಲ್ಲಿ ಅವರ ಪೋಸ್ಟರ್ ಅನ್ನ ಹರಿದು ಹಾಕಿದ್ರು. ತನ್ನ ಪಕ್ಷ ಮತ್ತು ತನ್ನ ಎದುರಾಳಿ ಪಕ್ಷದವರು ಇಬ್ಬರೂ ಸೇರಿ ಪ್ರೀತಂ ಗೌಡ್ರನ್ನ ಬದಿಗೆ ಸೇರಿಸಿದ್ರು. ಪಾದಯಾತ್ರೆಗೆ ಬೆಂಬಲ ಇಲ್ಲ ಅಂತ ಹೇಳಿದ್ದ ಕುಮಾರಸ್ವಾಮಿ ಅಷ್ಟೇ ವೇಗವಾಗಿ ತಮ್ಮ ತೀರ್ಮಾನವನ್ನ ಬದಲಿಸಿದ್ರು. ಕುಮಾರಸ್ವಾಮಿ ಅವರಿಗೆ ಬಿಜೆಪಿ ಜೊತೆ ಮೈತ್ರಿಯನ್ನ ಮಾಡಿಕೊಳ್ಳೋ ಸಂದರ್ಭದಲ್ಲಿ ಈ ಪ್ರೀತಂ ಗೌಡ ಬಿಜೆಪಿ ನಾಯಕ ಅನ್ನೋದು ಗೊತ್ತಿರಲಿಲ್ವಾ? ದೋಸ್ತಿಗಾಗಿ ಪಕ್ಷದ ನಾಯಕನನ್ನೇ ಬದಿಗೆ ಸರಿಸುವಂತ ಬಿಜೆಪಿ ನಾಯಕರು. ಇಷ್ಟೆಲ್ಲ ಅವಮಾನ ಸಹಿಸಿ ಮುಂದೆ ಹೋಗ್ತಿರೋ ಪ್ರೀತಂ ಗೌಡ ಒಂಥರ ಚೆನ್ನಾಗಿದೆ ನೋಡೋಕೆ.
ರಾಜ್ಯ ಬಿಜೆಪಿ ನಾಯಕರಿಗೆ ಕುಮಾರಸ್ವಾಮಿ ಅವರನ್ನ ಭರಿಸೋದು ಕಷ್ಟ ಆಗ್ತಾ ಇದ್ರೂ ಕೂಡ ಅನಿವಾರ್ಯವಾಗಿ ಅವ್ರ ಜೊತೆ ಹೆಜ್ಜೆಯನ್ನ ಹಾಕ್ಲೇಬೇಕಿದೆ. ಯಾವಾಗ ಮೈತ್ರಿ ಮುರಿಯತ್ತೋ ಆಗ ಈ ನಾಯಕರ ಮಾತುಗಳು ಎಷ್ಟು ಕರ್ಣ ಕಠೋರ ಆಗಿರ್ಲಿವೆ ಅಂತಂದ್ರೆ ಕಿವಿಗೆ ಹತ್ತಿಯನ್ನ ಇಟ್ಕೊಳ್ಬೇಕಾಗತ್ತೋ ಏನೋ. ಏನೇನ್ ಆರೋಪಗಳು ಬರ್ಲಿಕ್ಕಿದೆಯೋ ಕಾದ್ ನೋಡ್ಬೇಕು. ಇನ್ನು ಪಾದಯಾತ್ರೆ, ಇದರ ಮೂಲ ಉದ್ದೇಶ ಸಿಎಂ ರಾಜೀನಾಮೆಯನ್ನ ಕೇಳೋದಾಗಿತ್ತು. ಆದ್ರೆ ಪಾದಯಾತ್ರೆ ಉದ್ದಕ್ಕೂ ಎಚ್.ಡಿ. ಕುಮಾರಸ್ವಾಮಿ ಅವರು ಡಿಕೆ ಶಿವಕುಮಾರ್ ಅವರನ್ನ ಗುರಿಯಾಗಿಸಿ ತಮ್ಮ ವಾಗ್ದಾಳಿ ನಡೆಸಿದ್ರು. ಏಕವಚನ ಪದ ಪ್ರಯೋಗ, ಬೈದಾಟಗಳು ಕೂಡ ನಡೆದ್ವು. ಪಾದಯಾತ್ರೆಯ ಮೂಲ ಫೋಕಸ್ ಇಲ್ಲೇ ಮಿಸ್ ಆಯ್ತು ಅಥವಾ ಅದನ್ನ ಮಿಸ್ ಮಾಡಿಸೋಕೆ ಡಿಕೆ ಶಿವಕುಮಾರ್ ಸಫಲರಾದ್ರು. ಪಾದಯಾತ್ರೆ ಉದ್ದಕ್ಕೂ ಡಿಕೆ ಎಚ್ಡಿಕೆಯನ್ನ ಕೆಣಕಿದ್ದು ಮತ್ತದಕ್ಕೆ ಕುಮಾರಸ್ವಾಮಿ ಅವರು ರಿಯಾಕ್ಟ್ ಮಾಡಿದ್ದು ಇದೇ ದಾಖಲಾಯಿತು. ಆಡಳಿತ ಪಕ್ಷವನ್ನ ಇಕ್ಕಟ್ಟಿಗೆ ಸಿಲುಕಿಸೋಕೆ ಹೊರಟ ವಿಪಕ್ಷಗಳು ಅವರೇ ಇಕ್ಕಟ್ಟಿಗೆ ಸಿಕ್ಕಿ ಉತ್ತರಿಸಬೇಕಾದ ಅನಿವಾರ್ಯತೆ ಸೃಷ್ಟಿಯಾಯಿತು. ಹಾಗೆ ವಿಪಕ್ಷಗಳು ವಾಲ್ಮೀಕಿ ಪ್ರಕರಣವನ್ನ ಈ ಮಟ್ಟಿಗೆ ಹೋರಾಟಕ್ಕೆ ಎತ್ಕೊಂಡಿದ್ರು ಕೂಡ ಅದರ ಫಲಿತಾಂಶ ಬೇರೆನೇ ಇರ್ತಾ ಇತ್ತು. ಗ್ಯಾರಂಟಿ ಯೋಜನೆಗಳು ನಿಂತಿದೆ, ಸರಿಯಾಗಿ ಫಲಾನುಭವಿಗಳಿಗೆ ಸಿಗ್ತಾ ಇಲ್ಲ, ಅಭಿವೃದ್ಧಿ ಯೋಜನೆಗಳು ಸರಿಯಾಗಿ ಆಗ್ತಾ ಇಲ್ಲ, ಮಳೆ ಹಾನಿಯಿಂದ ಜನ ತತ್ತರಿಸಿ ಹೋಗಿದ್ದಾರೆ. ಇದ್ಯಾವುದೂ ಕೂಡ ವಿಪಕ್ಷಗಳಿಗೆ ಮುಖ್ಯ ಅನ್ಸಿಲ್ವಾ? ಈ ಹೊತ್ತಲ್ಲಿ ಈ ಪಾದಯಾತ್ರೆ ಅದು ಈ ಕಾರಣಕ್ಕೆ ಬೇಕಿತ್ತ ಅನ್ನೋ ಪ್ರಶ್ನೆಯಂತೂ ಹಾಗೆ ಉಳಿದು ಹೋಗಿದೆ. ಇನ್ನು ಆಡಳಿತ ಪಕ್ಷ ಅಂದ್ರೆ ಕಾಂಗ್ರೆಸ್, ಇದ್ರ ಬಗ್ಗೆ ಸ್ವಲ್ಪ ಮಾತಾಡಬೇಕು. ವಿಪಕ್ಷದ ಪಾದಯಾತ್ರೆಗೆ ಉತ್ತರವಾಗಿ ತಾನೂ ಒಂದು ಪಾದಯಾತ್ರೆಯನ್ನ ಜನಾಂದೋಲನದ ಹೆಸರಲ್ಲಿ ಮಾಡಿ ದಾಖಲೆಯನ್ನೇ ರಾಜ್ಯ ಕಾಂಗ್ರೆಸ್ ಬರೆದಿದೆ. ಬಹುಶಃ ರಾಜ್ಯ ಕಾಂಗ್ರೆಸ್ ಇನ್ನು ವಿಪಕ್ಷದ ಗುಂಗಿನಿಂದ ಹೊರಬಂದಂತೆ ಕಾಣಿಸ್ತಾ ಇಲ್ಲ. ವಿಪಕ್ಷವಾಗಿ ಅವರು ರೂಪಿಸಿದ್ದ ಹೋರಾಟಗಳು ತಮ್ಮನ್ನ ಅಧಿಕಾರಕ್ಕೆ ತಂದು ಕೂರಿಸಿದೆ. ಈಗ ತಾವು ಮಾಡಬೇಕಾಗಿದ್ದು ಜನಾಂದೋಲನ ಅಲ್ಲ, ಆಡಳಿತವನ್ನ ಅನ್ನೋದನ್ನೇ ಅವರು ಮರೆತಂತಿದೆ. ರಾಜ್ಯ ಜನ ಸಂಕಷ್ಟದಲ್ಲಿದ್ದಾರೆ, ಗ್ಯಾರಂಟಿ ಯೋಜನೆಗಳು ಸರಿಯಾಗಿ ತಲುಪ್ತಿಲ್ಲ, ಬೇರೆ ಅಭಿವೃದ್ಧಿ ಯೋಜನೆಗಳ ಬಗ್ಗೆ ಮಾತೇ ಇಲ್ಲ, ಮಳೆ ಹಾನಿ ಇದೆ, ಬೆಳೆ ಹಾನಿ ಆಗಿದೆ, ವಾಲ್ಮೀಕಿ ಹಗರಣ ಆಗಿದೆ, ಪೊಲೀಸ್ ಅಧಿಕಾರಿ ಸಾವಾಗಿದೆ. ಇದೆಲ್ಲದಕ್ಕಿಂತ ಬಿಜೆಪಿ ಪಾದಯಾತ್ರೆಗೆ ತಾವೊಂದು ಪಾದಯಾತ್ರೆ ಮಾಡಬೇಕು ಅಂತ ಸರ್ಕಾರ ಕನಸಿದೆ. ಅದಕ್ಕಾಗಿ ಕೋಟ್ಯಾಂತರ ರೂಪಾಯಿಗಳನ್ನ ಖರ್ಚು ಮಾಡಲಾಗಿದೆ. ಸಚಿವರು ತಮ್ಮ ತಮ್ಮ ಇಲಾಖೆ ಮತ್ತು ಜಿಲ್ಲೆ ಕಡೆ ಗಮನ ಹರಿಸೋದನ್ನು ಬಿಟ್ಟು ಬೀದಿಲಿ ನಿಂತು ಹೋರಾಟ ಮಾಡ್ತಿದ್ದಾರೆ. ಯಾರ ವಿರುದ್ಧ? ವಿಪಕ್ಷದ ವಿರುದ್ಧ. ಎಂತ ಕಾಮಿಡಿ ನೋಡಿ. ಅಧಿಕಾರ ಹಿಡಿದು ವರ್ಷ ಆದ್ರೂ ಇಲ್ಲಿ ತನಕ ಬಿಜೆಪಿ ಭ್ರಷ್ಟಾಚಾರದ ತನಿಖೆಯನ್ನ ಪೂರ್ಣಗೊಳಿಸೋಕೆ ಇವ್ರ ಕೈಲಾಗ್ಲಿಲ್ಲ. ನಮ್ಮ ಹತ್ರ ದಾಖಲೆ ಇದೆ, ಅಷ್ಟಿದೆ ಇಷ್ಟಿದೆ ಅಂತೀರಾ, ಅದನ್ನ ಇಟ್ಕೊಂಡು ಏನ್ ಮಾಡ್ತಿದ್ದೀರಾ ನೀವು? ವಿಪಕ್ಷಕ್ಕೆ ಏನಾದ್ರೂ ಬ್ಲಾಕ್ ಮೇಲ್ ಮಾಡ್ತಾ ಇದ್ದೀರಾ? ನಿಮಗೇನಾದ್ರೂ ಇಚ್ಛಾಶಕ್ತಿ ಅನ್ನೋದಿದ್ರೆ ಎಲ್ಲ ದಾಖಲೆಯನ್ನ ಜನರ ಮುಂದೆ ಇಡಿ, ಯಾಕೆ ಇಡ್ತಾ ಇಲ್ಲ? ನಿಮಗೆ ಅದನ್ನ ಮಾಡೋಕ್ಕಾಗಲ್ಲ, ನೀವೇ ಜನಾಂದೋಲನ ಮಾಡಿ ಭಾಷಣ ಮಾಡೋದು, ಅದು ನಿಮಗೆ ಬೇಕಿದೆ. ಜನರ ಆಂದೋಲನ ಜನರ ಸಮಸ್ಯೆಗೆ ಅವರನ್ನ ಒಟ್ಟುಗೂಡ್ಸೋಕೆ ಮಾಡೋದು. ನಿಮ್ಮ ರಾಜಕೀಯಕ್ಕೆ ಜನಾಂದೋಲನ ನೀವು ಮಾಡ್ತಾ ಇದ್ದೀರಾ ಅಷ್ಟೇ. ಇನ್ನು ಸಿದ್ದರಾಮಯ್ಯನವರು ತಮ್ಮ ರಾಜಕೀಯ ಬದುಕಿನ ಮುಸ್ಸಂಜೆಯಲ್ಲಿ ಪದೇ ಪದೇ ನಾನು ಭ್ರಷ್ಟ ಅಲ್ಲ, ನನ್ನ ಕ್ಲೀನ್ ಇಮೇಜ್ ಇದೆ, ನಾನು ಹಣ ಮಾಡಿಲ್ಲ ಅಂತ ಜನರ ಎದುರು ಹೇಳಬೇಕಾಗಿದೆ. ಪದೇ ಪದೇ ತಮ್ಮನ್ನ ಅವರು ಸಮರ್ಥನೆ ಮಾಡ್ಕೊಳ್ಬೇಕಾಗಿದೆ, ಒತ್ತಡವನ್ನು ನಿಭಾಯಿಸಬೇಕಿದೆ. ಇಷ್ಟು ವರ್ಷಗಳ ಕಾಲ ಕಾಪಿಟ್ಕೊಂಡು ಬಂದ ತಮ್ಮ ಇಮೇಜ್ ಈಗ ಹೀಗಾಗೋಕೆ ಕೆಲವು ಕಾರಣಗಳಂತೂ ಇರಲೇಬೇಕಲ್ವಾ? ಎಲ್ಲೋ ಒಂದ್ ಕಡೆ ಎಡವಿರ್ಲೇಬೇಕು. ಅದೇ ಕಾರಣಕ್ಕೆ ಇಲ್ಲಿಯವರೆಗೆ ಮತಭೇದ ತೋರಿದ್ದ BK Hariprasad ತರದವರ ಜೊತೆನೂ ಕೂಡ ನೀವು ಮಾತುಕತೆಯನ್ನ ಮಾಡಬೇಕಾಗಿದೆ, ಎಲ್ಲರ ಬೆಂಬಲವನ್ನ ಕೇಳಬೇಕಾಯ್ತು.
ಎರಡನೇ ಬಾರಿ ಅಧಿಕಾರಕ್ಕೇರಿದ ನಿಮ್ಮ ಆಡಳಿತ ಹಿಂದಿನಂತೆಯೇ ಇದೆಯಾ? ಅಂದ್ರೆ ಮೊದಲ ಅವಧಿಯಲ್ಲಿ ಇತ್ತಲ್ಲ ಅಷ್ಟೇ ಇದೆಯಾ? ಆಡಳಿತದ ಮೇಲೆ ನಿಮ್ಗೆ ನಿಜವಾಗಿಯೂ ನಿಯಂತ್ರಣ ಇದೆಯಾ? ಇದನ್ನ ನಿಮ್ಮನ್ನ ನೀವೇ ಪ್ರಶ್ನೆ ಮಾಡ್ಕೊಳ್ಬೇಕಾಗತ್ತೆ. ಗ್ಯಾರಂಟಿಯನ್ನ ಕೊಟ್ಟ ಮಾತ್ರಕ್ಕೆ ಜನ ನಿಮ್ಮನ್ನ ಖಂಡಿತ ನೆನಪಲ್ಲಿ ಇಟ್ಕೊಳ್ಳೋದಿಲ್ಲ, ಅದನ್ನ ಮರಿಬೇಡಿ ನೀವು. ಗ್ಯಾರಂಟಿ ಮುಗಿದ ಮೇಲೆ ನೀವು ಮರೆತು ಹೋಗ್ತೀರಾ. ಸುಸ್ಥಿರ ಅಥವಾ ಕ್ರಾಂತಿಕಾರಕ ಅಥವಾ ದೀರ್ಘಾವಧಿಗೆ ಜನ ನೆನಪಲ್ಲಿಟ್ಕೊಳ್ಳುವಂತ ಯಾವ ಬದಲಾವಣೆ ಅಥವಾ ಯೋಜನೆಯನ್ನ ನೀವು ಜನರಿಗೆ ಕೊಟ್ಟಿದ್ದೀರಿ? ಪದೇ ಪದೇ ಅಹಿಂದ ಅಂತೀರಿ, ಶೋಷಿತ ಅಂತೀರಿ, ಬಡವರ ಪರ ಅಂತೀರಿ, ಸಮಾಜವಾದ ಅಂತೀರಿ, ದೇವರಾಜ ಅರಸು ಬಗ್ಗೆ ಮಾತಾಡ್ತೀರಿ. ಆದ್ರೆ ಅವ್ರುಗಳ ರೀತಿ ಒಂದು ದೊಡ್ಡ ಬದಲಾವಣೆ ಯಾವುದನ್ನ ನೀವು ತಂದಿದ್ದೀರಿ? ಈಗಿನ ರಾಜಕಾರಣಿಗಳು ಮತ್ತು ನಿಮ್ಮ ಸಮಕಾಲೀನ ರಾಜಕಾರಣಿಗಳಿಗಿಂತ ನೀವು ಕೊಂಚ ಭಿನ್ನರು, ಪ್ರಾಮಾಣಿಕರು ಅನ್ನೋದನ್ನ ಹೊರತುಪಡಿಸಿದ್ರೆ ಮತ್ತೇನು ವಿಶೇಷ ಕಾಣಿಸೋದಿಲ್ಲ. ಇದು ನಿಮ್ಮ ಕೊನೆಯ ಅಧಿಕಾರ, ಇನ್ನೂ ಕೂಡ ಸಮಯ ಇದೆ, ಕಾಲ ಮುಗುದಿಲ್ಲ. ದೇವರಾಜ ಅರಸು ಅವರು ಆಗೋದು ಬೇಡ. ಕನಿಷ್ಠ ಸಿದ್ದರಾಮಯ್ಯ ಅನ್ನೋ ಹೆಸರನ್ನ ದಶಕಗಳ ಕಾಲ ದಮನಿತರು ನೆನಪಲ್ಲಿಡೋ ನಿಮ್ಮ ಹೆಸರನ್ನ ಉಳಿಸೋ ಕಾರ್ಯಕ್ರಮಗಳು, ಯೋಜನೆಗಳನ್ನು ಒಂದಾದ್ರೂ ತನ್ನಿ. ಆ ಮೂಲಕ ನೀವು ಯಾರ ಪರ ಅನ್ನೋದನ್ನ ತೋರಿಸ್ಕೊಡಿ. ಇನ್ನು ರಾಜಭವನ, ಅಲ್ಲೂ ಕೂಡ ಮಹತ್ವದ ರಾಜಕೀಯ ಬೆಳವಣಿಗೆಗಳು ಆಗ್ತಾ ಇದೆ. ರಾಜ್ಯಪಾಲರು ಟಿಜೆ ಅಬ್ರಹಾಂ ದೂರಿಗೆ ಸಂಬಂಧಪಟ್ಟಂತೆ ಕಾನೂನು ಪರಿಣಿತರ ಅಭಿಪ್ರಾಯವನ್ನು ಪಡೆದುಕೊಂಡಿದ್ದಾರೆ. ಇತ್ತ ಸಿಎಂ ಶೋಕಾಸ್ ನೋಟಿಸ್ಗೆ ಉತ್ತರಿಸಿದ್ದಾರೆ. ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಕೊಟ್ರೆ ಕಾನೂನು ಹೋರಾಟಕ್ಕೂ ಸಿಎಂ ಮತ್ತು ಸರ್ಕಾರ ಸಿದ್ಧವಾಗಿದೆ. ಈ ನಡುವೆ ಸಿದ್ದರಾಮಯ್ಯ ವಿರುದ್ಧ ಮತ್ತೊಂದು ಡಿನೋಟಿಫಿಕೇಶನ್ ದೂರು ರಾಜ್ಯಪಾಲರಿಗೆ ಸಲ್ಲಿಕೆಯಾಗಿದೆ. ಒಟ್ನಲ್ಲಿ ಪಾದಯಾತ್ರೆ ಮತ್ತು ಜನಾಂದೋಲನ ಮುಗಿದ್ರೂ ಕೂಡ ಮೂಡಾ ಪ್ರಸಂಗ ಮುಗಿಯೋ ಹಾಗೆ ಕಾಣಿಸ್ತಾ ಇಲ್ಲ. ಈ ನಡುವೆ ಮರ್ತೇ ಹೋಗಿದ್ದು ವಾಲ್ಮೀಕಿ ನಿಗಮದ ಹಗರಣ. ಇನ್ನು ರಾಷ್ಟ್ರಮಟ್ಟದಲ್ಲಿ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಈ ವಾರ ಭಾರತಕ್ಕೆ ಕಂಚಿನ ಜೊತೆ ನೀರಜ್ ಚೋಪ್ರಾ ಅವರು ಬೆಳ್ಳಿಯನ್ನ ತಂದುಕೊಟ್ಟು ಭಾರತಕ್ಕೆ ಹೆಮ್ಮೆ ಮೂಡಿಸಿದ್ರು. ಚಿನ್ನದ ನಿರೀಕ್ಷೆಯಲ್ಲಿದ್ದ ಕುಸ್ತಿ ವಿಭಾಗದ ವಿನೇಶ್ ಫೋಗಾಟ್ ನಾಟಕೀಯ ಬೆಳವಣಿಗೆಯಲ್ಲಿ ಸ್ಪರ್ಧೆಯಿಂದ ಫೈನಲ್ ಹಂತದಲ್ಲಿ ಅನರ್ಹಗೊಂಡ್ರು. ಇದು ಭಾರತಕ್ಕೆ ಶಾಕ್ ಕೊಡ್ತು. ತಮ್ಮ ಇಡೀ ಜೀವನದಲ್ಲಿ ಸೋಲನ್ನೇ ಕಾಣದ ಕಳೆದ ಬಾರಿಯ ಒಲಿಂಪಿಕ್ಸ್ ಚಿನ್ನದ ವಿಜೇತೆ ಜಪಾನಿನ ಸುಸಾಕಿ ಅವರನ್ನೇ ಸೋಲಿಸಿ ಭಾರತೀಯರ ಮನಸ್ಸಿನಲ್ಲಿ ಚಿನ್ನದ ಆಸೆ ಮೂಡಿಸಿದ್ದ ವಿನೇಶ್ ಫೈನಲ್ ಪಂದ್ಯದ ದಿನ 50 ಕೆಜಿಗಿಂತ 100 ಗ್ರಾಂ ತೂಕ ಹೆಚ್ಚಿದ್ರಿಂದ ಸ್ಪರ್ಧೆಯಿಂದಲೇ ಅನರ್ಹಗೊಂಡ್ರು. ಮಾತ್ರವಲ್ಲ, ಯಾವ ಪದಕಕ್ಕೂ ಅವರು ಅರ್ಹ ಆಗ್ಲಿಲ್ಲ. ಮತ್ತಿದು ಒಲಿಂಪಿಕ್ ನಿಯಮಗಳ ಪ್ರಕಾರ ತೀರ್ಮಾನ ಆಗಿತ್ತು. ಆದ್ರೆ 50 ಕೆಜಿ ವಿಭಾಗದಲ್ಲಿ ಫೈನಲ್ ತನಕ ಬಂದ ವಿನೇಶ್ಗೆ ಯಾಕೆ ಹೀಗಾಯ್ತು ಅನ್ನೋ ಕುರಿತಾಗಿ ಚರ್ಚೆಗಳು ನಡೆದಿವೆ. ಈ ಬೆಳವಣಿಗೆ ಬೆನ್ನಲ್ಲೇ ವಿನೇಶ್ ಕುಸ್ತಿಗೆ ವಿದಾಯ ಹೇಳಿದ್ದಾರೆ. ನಾನ್ ಸೋತಿದ್ದೀನಿ, ನನ್ನ ವಿರುದ್ಧ ಕುಸ್ತಿ ಗೆದ್ದಿದೆ ಅಂತ ಭಾವನಾತ್ಮಕ ವಿದಾಯವನ್ನ ಘೋಷಣೆ ಮಾಡಿದ್ದಾರೆ. ಈ ನಡುವೆ ತಮಗೆ ಜಂಟಿ ರಜತ ಪದಕವನ್ನ ನೀಡಬೇಕು ಅಂತ ಕ್ರೀಡಾ ಮಧ್ಯಸ್ಥಿಕೆಯ ನ್ಯಾಯಾಲಯದ ಮೊರೆ ಹೋಗಿದ್ದು, ಇದರ ತೀರ್ಪು ಬಾಕಿ ಇದೆ. ವಿನೇಶ್ ಪರವಾಗಿ ಇಡೀ ಜಗತ್ತೇ ನಿಂತಿದೆ. ಅಮೆರಿಕದ ಕುಸ್ತಿ ದಂತಕತೆ ಜೋರ್ಡಾನ್ ತರದವರು ವಿನೇಶ್ ಬೆಂಬಲಕ್ಕೆ ನಿಂತಿದ್ದು, ಆಕೆಗೆ ಬೆಳ್ಳಿಯನ್ನ ನೀಡಿ ಒಲಿಂಪಿಕ್ ನಿಯಮಾವಳಿಯನ್ನ ಬದಲಿಸಿ ಅಂತ ಆಗ್ರಹಿಸಿದ್ದಾರೆ. ಇನ್ನು ಹಲವಾರು ಕ್ರೀಡಾಪಟುಗಳು ಅವರ ಬೆಂಬಲಕ್ಕೆ ನಿಂತಿದ್ದು, ಕನಿಷ್ಠ ಬೆಳ್ಳಿ ಪದಕಕ್ಕೆ ಅವರು ಅರ್ಹರು ಅನ್ನೋ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ.
ಆಕೆ ಯಾವುದೇ ಡ್ರಗ್ ಅನ್ನ ತೆಗೆದುಕೊಂಡಿಲ್ಲ, ದುರ್ವರ್ತನೆಯನ್ನ ತೋರಿಸಿಲ್ಲ. ಹಾಗಾಗಿ ಪದಕವನ್ನ ಕೊಡದೆ ಸಂಪೂರ್ಣ ಸ್ಪರ್ಧೆಯಿಂದಲೇ ಅನರ್ಹ ಮಾಡಿದಂತೆ ನಡೆಸ್ಕೊಳ್ಳೋದು ಸರಿಯಲ್ಲ ಅನ್ನೋ ಅಭಿಪ್ರಾಯಗಳು ಪ್ರಪಂಚದಾದ್ಯಂತ ವ್ಯಕ್ತವಾಗ್ತಿದೆ. ಇಲ್ಲಿ ವಿನೇಶ್ ತೂಕ ಹೇಗೆ ಹೆಚ್ಚಾಯಿತು, 100 ಗ್ರಾಂ ಕಡಿಮೆ ಮಾಡ್ಕೊಳ್ಳೋಕೆ ಸಾಧ್ಯ ಇತ್ತ, ಪಿತೂರಿ ನಡೆದಿದ್ಯಾ, ಇದೆಲ್ಲದರ ಬಗ್ಗೆನೂ ಚರ್ಚೆ ಆಗ್ತಿದೆ. ಬಾಕ್ಸರ್ ವಿಜೇಂದರ್ ಸಿಂಗ್ ತರದವರು ಅಂತಹ ಅನುಮಾನವನ್ನು ಹೊರ ಹಾಕ್ತಿದ್ದಾರೆ. ಇದಕ್ಕೆ ಭಾರತೀಯ ಒಲಿಂಪಿಕ್ಸ್ ಸಂಸ್ಥೆ ತನ್ನದೇ ಉತ್ತರವನ್ನು ನೀಡಿದೆ. ಇದೆಲ್ಲದಕ್ಕಿಂತ ಮುಖ್ಯ ಆಗೋದು ಈ ಬಗ್ಗೆ ವಿನೇಶ್ ಫೋಗಟ್ ಅವರು ಏನ್ ಹೇಳ್ತಾರೆ ಅನ್ನೋದು. ಹಾಗಾಗಿ ಅವ್ರ ದೇಶಕ್ಕೆ ಮರಳಿ ನಿಜವಾಗಿಯೂ ಏನಾಯ್ತು ಅಂತ ಹೇಳೋ ತನಕ ಕಾಯಬೇಕಾದ ಅಗತ್ಯ ನನಗಂತೂ ಇಲ್ಲಿ ಕಾಣಿಸುತ್ತೆ. ಆದ್ರೆ ಅದಕ್ಕಿಂತ ಅಗತ್ಯವಾಗಿ ಇಲ್ಲಿ ನಾವು ಮಾತನಾಡಬೇಕಾಗಿದ್ದೇನು ಅಂತಂದ್ರೆ ಇಲ್ಲಿನ ಕೆಲವು ಹೀನ ಮನಸ್ಥಿತಿಗಳ ಬಗ್ಗೆ. ತಮ್ಮಂತಾವು ದೇಶಭಕ್ತರು ಅಂತ ಕಳೆದುಕೊಳ್ಳೋ ಬಿಜೆಪಿ ಸಂಘ ಪರಿವಾರದ ನಿಜ ಭಕ್ತರ ನಿಕೃಷ್ಟ ಮನಸ್ಥಿತಿ ಈ ಪ್ರಕರಣದಿಂದ ಬಯಲಾಯಿತು. ಇವರೆಂದಿಗೂ ದೇಶವನ್ನ ಪ್ರೀತಿ ಮಾಡೋಕೆ ಸಾಧ್ಯನೇ ಇಲ್ಲ ಅನ್ನೋದನ್ನ ಅವರೇ ಈ ಪ್ರಕರಣದಲ್ಲಿ ಸಾಬೀತು ಮಾಡಿದ್ರು. ಜಾವ್ಲಿನ್ ಎಸೆತದಲ್ಲಿ ಒಂದು ಚಿನ್ನ ಗೆದ್ದ ಕಾರಣಕ್ಕೆ ಪದಕ ಪಟ್ಟಿಯಲ್ಲಿ ಪಾಕಿಸ್ತಾನ ಭಾರತಕ್ಕಿಂತ ಮೇಲಿದೆ. ಹೀಗಿರುವಾಗ ಭಾರತಕ್ಕೆ ಚಿನ್ನದ ಆಸೆ ಮೂಡಿಸಿದ್ದು ಇಬ್ಬರೇ, ಅದರಲ್ಲೊಬ್ರು ನೀರಜ್ ಚೋಪ್ರಾ ಮತ್ತೊಬ್ರು ವಿನೇಶ್ ಫೋಗಾಟ್. ದೇಶಕ್ಕೊಂದು ಚಿನ್ನ ಸಿಗಲಿಲ್ವಲ್ಲ ಅನ್ನೋ ಬೇಸರಕ್ಕಿಂತ ಮಹಿಳಾ ಪೀಡಕ ಬ್ರಿಜ್ ಭೂಷಣ್ ವಿರುದ್ಧ ನಿಂತ ವಿನೇಶ್ ಸೋಲು ಬಯಸುವ ಮತ್ತು ಅಷ್ಟೇ ಕೆಟ್ಟದಾಗಿ ಬರೆಯುವ ಮನಸ್ಥಿತಿಗಳನ್ನ ಏನಂತ ಕರೆಯೋದು? ಮೆದುಳು ಮತ್ತು ಮನಸ್ಸು ಎರಡೂ ಕೊಳತಾಗ ಮಾತ್ರ ಇಂತಹ ಆಲೋಚನೆ ಬರೋಕೆ ಸಾಧ್ಯ. ದೇಶವಾಗಿ ನೋಡುವಾಗ ಎಲ್ಲರೂ ನಮ್ಮವರೇ ಆಗ್ಬೇಕು. ನಿಮ್ಮ ಸಿದ್ಧಾಂತ ಅವ್ರ ಸಿದ್ಧಾಂತ ಅಲ್ಲ. ಸಿದ್ಧಾಂತವನ್ನು ಮೀರಿದ್ದು ದೇಶ. ಆದರೆ ಭಕ್ತಗಣಕ್ಕೆ ಅಷ್ಟೆಲ್ಲ ಮೆಚುರಿಟಿ ಎಲ್ಲಿದೆ ಹೇಳಿ? ದೇಶದ ಒಳಗೆ ನೀವು ಪಕ್ಷವಾಗಿ, ನೀವು ಸಮುದಾಯವಾಗಿ, ಸಿದ್ಧಾಂತವಾಗಿ ಬಡದಾಡಿ, ಆದರೆ ದೇಶದ ಗಡಿ ದಾಟಿ ದೇಶಕ್ಕಾಗಿ ಆಡುವ ಕ್ರೀಡೆಯಲ್ಲೂ ನಿಮ್ಮ ಕೆಟ್ಟ ಮನಸ್ಥಿತಿಯನ್ನ ತೋರ್ತೀರಿ ಅಂತಂದ್ರೆ ನೀವು ದೇಶ ಪ್ರೇಮಿಗಳಂತೂ ಆಗೋಕೆ ಸಾಧ್ಯನೇ ಇಲ್ಲ. ಕಂಗನಾ ರಣಾವತ್ ಅವರು ಬಿಜೆಪಿ ಸಂಸದೆ, ನಟಿ ಕೂಡ. ಒಂದ್ ವೇಳೆ ಏನಾದ್ರೂ ಆಕೆಗೆ ಆಸ್ಕರ್ ಬಂದ್ರೆ ಅದನ್ನ ದೇಶದ ಹೆಮ್ಮೆ ಅಂತ ನೋಡ್ಬೇಕೇ ವಿನಃ ಆಕೆ ಯಾವ ಸಿದ್ಧಾಂತದ ಪ್ರತಿಪಾದಕರು ಅನ್ನೋದನ್ನಲ್ಲ. ಪ್ರಧಾನಿ ಮೋದಿಯವರೇ ಹೇಳಿದ ಮೇಲೂ ಭಕ್ತರು ಇದೇ ಮನಸ್ಥಿತಿಯಲ್ಲಿ ಇದ್ದಾರೆ ಅಂತಂದ್ರೆ ಅವರು ಇನ್ನೆಷ್ಟು ದ್ವೇಷವನ್ನ ತುಂಬಿಕೊಂಡಿರ್ಬೇಕು ಯೋಚನೆ ಮಾಡಿ. ಇನ್ನುಳಿದಂತೆ CAS ತೀರ್ಪು ಏನೇ ಬರ್ಬೋದು, ವಿನೇಶ್ ಫೋಗಾಟ್ ನೀವು ನಿಜವಾದ ಚಾಂಪಿಯನ್, ಭಾರತೀಯರ ಮನಸ್ಸನ್ನ ಗೆದ್ದಿದ್ದೀರಿ, ಜಗತ್ತು ನಿಮ್ಮನ್ನ ನೆನಪಿನಲ್ಲಿ ಖಂಡಿತ ಇಟ್ಕೊಳ್ಳುತ್ತೆ. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಬಟನ್ ಅನ್ನು ಪ್ರೆಸ್ ಮಾಡಿ. ಈ ಕಾರ್ಯಕ್ರಮ ಮತ್ತು ಇತರೆ ಕಾರ್ಯಕ್ರಮಗಳ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ನಮಸ್ಕಾರ.